ಹಾಯ್, ನಮಸ್ಕಾರ. ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಹಾಸ್ಯ ನಟ Manju Pavagada. ಎಸ್, Manju Pavagada ಅವರ ಮದುವೆ ಹಾಗೆ ಈ ಹಿಂದೆ ಆದಂತಹ ಎಂಗೇಜ್ಮೆಂಟ್ ಫೋಟೋಸ್ ಕೂಡ ಸಾಕಷ್ಟು ವೈರಲ್ ಆಗಿತ್ತು. ಇನ್ನು ಮಂಜು ಕೂಡ ಫ್ಯಾಮಿಲಿ ಮ್ಯಾನ್ ಆಗ್ತಾರೆ ಅನ್ನೋ ಸುದ್ದಿ ಹರಡಿತ್ತು. ಇದೀಗ ಅದಕ್ಕೆ ಸಾಕ್ಷಿ ಅಂತ ಅವರ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವಷ್ಟು ಹಂಚ್ಕೊಂಡಿದ್ರು, ಅದು ಬೇರೆ ವಿಷಯ. ಇದೀಗ ಅವರು ಮದುವೆಯಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಒಂದು ಹೊಸ ಜೀವನ ಸ್ಟಾರ್ಟ್ ಆಗುತ್ತೆ ಮಂಜು ಅವ್ರದ್ದು ಇಲ್ಲಿಂದ. ಸೊ ಹಾಸ್ಯ ನಟ Manju Pavagada ಅವರ ಮದುವೆ, ಒಂದಷ್ಟು ಜನ ಬಂದು ಶುಭ ಕೋರಿದ್ರು. ಏನು ಬಿಗ್ ಬಾಸ್ ವಿನ್ನರ್ ಹಾಸ್ಯ ನಟ Manju Pavagada ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದು ಮಜಾ ಭಾರತ, ಗಿಚ್ಚಿ ಗಿಲಿಗಿಲಿ ಕಾಮಿಡಿ ಶೋಗಳಲ್ಲಿ ಅದರ ಮೂಲಕ ಜನಪ್ರಿಯರಾದ Manju Pavagada ಇದೀಗ ಕಿರುತೆರೆ ಸೀರಿಯಲ್ಗಳಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ಈ ಮದುವೆಯಲ್ಲಿ ಆಪ್ತರು ಹಾಗೆ ಹಿರಿಯರು, ಒಂದಷ್ಟು ಫ್ರೆಂಡ್ಸ್, ಒಂದಷ್ಟು ತಮಗೆ ಬೇಕಾದಂತಹವರು ಭಾಗಿಯಾಗಿ ಮಂಜು ಅವರಿಗೆ ಹಾಗೂ ಅವರ ಪತ್ನಿಗೆ ಕೂಡ ಶುಭ ಕೋರಿದ್ದಾರೆ. ಅವರ ಹುಟ್ಟೂರಾದ ಪಾವಗಡದಲ್ಲಿಯೇ ಮದುವೆ ನಡೀತಂತೆ. ಇನ್ನು ಇದಕ್ಕೆ ಶುಭ ಪಂಜ ಸೇರಿ ಒಂದಷ್ಟು ರೀಲ್ಸ್ ಇರಬಹುದು, ಒಂದಷ್ಟು ಅವರ ಜೊತೆ ಜರ್ನಿ ಮಾಡಿದಂಥವ್ರು ಇರ್ಬೋದು, ಭಾಗಿಯಾಗಿ ಶುಭ ಕೋರಿದ್ದು. ಇನ್ನು ಬಿಗ್ ಬಾಸ್ ಕನ್ನಡ ಸೀಸನ್ 8ರ ವಿನ್ ಆಗಿ ಜನಪ್ರಿಯತೆ ಪಡೆದಿರುವ ಇವರು ಆ ಸೀಸನ್ನಲ್ಲಿ ಶುಭ ಪೂಂಜಾ ಕೂಡ ಇದ್ದರು. ಹಾಗಾಗಿ ಅವರು ಕೂಡ ಮದುವೆಗೆ ಬಂದು ಒಂದು ವಿಷಯನ ಮಾಡಿ ಹೋಗಿದ್ದಾರೆ. ಇನ್ನು ಅಂತರಪಟ, ಭಾಗ್ಯಲಕ್ಷ್ಮಿ ಅಂತಹ ಕನ್ನಡ ಸೀರಿಯಲ್ಗಳಲ್ಲಿ ಇಷ್ಟು ದಿನ ಕಾಮಿಡಿಯನ್ ಆಗಿ ನೋಡ್ತಿದ್ದವರು ಇದೀಗ ಅದರಲ್ಲಿ ಒಂದು ಕ್ಯೂಟ್ ಕ್ಯೂಟ್ ವಿಲನ್ ಆಗಿ ಆ್ಯಕ್ಟ್ ಮಾಡ್ತಿದ್ದಾರೆ. ಸೊ ಸಾಕಷ್ಟು ಮನಗೆನ ಗೆದ್ದಿರುವಂತಹ, ಮನವನ್ನು ಗೆದ್ದಿರುವಂತಹ ಕಂಟೆಸ್ಟೆಂಟ್ ಅಂದರೆ ಅಷ್ಟು ಜನಪ್ರಿಯತೆಯನ್ನು ಬಿಗ್ ಬಾಸಲ್ಲೂ ಗಳಿಸಿದ್ರು. ಇದೀಗ ಈ ಧಾರಾವಾಹಿಗಳಲ್ಲೂ ಕೂಡ ಅವರು ತಮ್ಮದೇ ಆದಂಥ ಆ್ಯಕ್ಟ್ ಮೂಲಕ ಇದೀಗ ವಿಲನ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು Manju Pavagada ಅವರ ಬಿಗ್ ಬಾಸ್ನಲ್ಲಿ ಇದ್ದಾಗ ದಿವ್ಯಾ ಸುರೇಶ್ ಅವ್ರ ಜೊತೆ ಇದ್ದರು. ಸೊ ಆಗ ಒಂದು ಮಾತು ನಡೀತಾ ಇತ್ತು, ಓ ದಿವ್ಯಾ ಸುರೇಶ್ ಹಾಗೂ Manju Pavagada ಇಬ್ಬರ ನಡುವೆ ಏನೋ ಇದೆ, ಸ್ನೇಹ ಅಥವಾ ಪ್ರೀತಿ, ಸೊ ಇವರು ಫ್ಯೂಚರಲ್ಲಿ ಜೊತೆಗಿರ್ತಾರೆ ಅನ್ನೋ ಒಂದು ವಿಚಾರಗಳು ನಡೀತಾ ಇತ್ತು. ಬಟ್ ಇದೀಗ ಅದು ಸುಳ್ಳು ಅನ್ನೋದನ್ನು Manju Pavagada ಅವರು ನಿರೂಪಿಸಿ ಇದೀಗ ತಮಗೆ ಇಷ್ಟ ಬಂದದ್ದು ಅಂದರೆ ಮನೆಯಲ್ಲಿ ಸೆಲೆಕ್ಟ್ ಮಾಡಿರುವ ಹುಡುಗಿಯನ್ನೇ ಸಾಂಪ್ರದಾಯಿಕವಾಗಿ ಮದುವೆಯಾಗಿ ಇದೀಗ ಫ್ಯಾಮಿಲಿ ಮ್ಯಾನ್ ಆಗಿದ್ದಾರೆ. ಸೊ ಎಲ್ಲರೂ ಶುಭ ಕೋರ್ತಾ ಇದ್ದಾರೆ. ನಾವು ಕೂಡ ನಮ್ಮ ವತಿಯಿಂದ ನಿಮಗೆ ಕಂಗ್ರ್ಯಾಚುಲೇಷನ್ಸ್ Manju Pavagada ಅವರೇ, ಒಳ್ಳೆಯದಾಗಲಿ, ಮುಂದಿನ ನಿಮ್ಮ ಜೀವನ ಸೂಪರ್ ಆಗಲಿ.